ಖ್ಯಾತ ಗಾಯಕಿ ಪೃಥ್ವಿ ಭಟ್ ಪ್ರೇಮ ವಿವಾಹ ಪ್ರಕರಣ ಸಾರ್ವಜನಿಕ ಚರ್ಚೆಗೆ ಕಾರಣವಾಗಿದೆ. ತಮ್ಮ ಮಗಳು ಲವ್ ಮ್ಯಾರೇಜ್ ಆಗಲು ಸಂಗೀತ ಗುರು, Zee Kannada reality show jury Narahari Dixit ಕಾರಣ ಎಂದು ಪೃಥ್ವಿ ಅವರ ತಂದೆ ಆರೋಪಿಸಿದರು. ನರಹರಿ ದೀಕ್ಷಿತ್ ದುಷ್ಟ, ವಶೀಕರಣ ಮಾಡಿ ಪೃಥ್ವಿಯನ್ನ ಮದುವೆ ಮಾಡಿಸಿದ್ದಾರೆ ಎಂದು ಆರೋಪಿಸಿದರು. ಇದು ಎಷ್ಟು ಸತ್ಯ, ವಾಸ್ತವ ಏನು ಎಂಬ ಬಗ್ಗೆ ನರಹರಿ ದೀಕ್ಷಿತ್ ಅವರು Vishwavani ಟಿವಿಗೆ ವಿವರಿಸಿದ್ದಾರೆ, ಸ್ಪಷ್ಟೀಕರಣ ನೀಡಿದ್ದಾರೆ.
ಹಲೋ ಸರ್, ನಮಸ್ಕಾರ. Vishwavani ಟಿವಿಯಿಂದ ನಿಸರ್ಗ ಅಂತ.
ಹಾಂ ಹಾಂ
ಸರ್, ಅದೇ ಈಗ ಪೃಥ್ವಿ ಭಟ್ ಅವ್ರ ಬಗ್ಗೆ ತುಂಬಾ ಸುದ್ದಿ ಹೋಗ್ತಾ ಇದೆ.
ಹ್ಞೂ
ಲವ್ ಮ್ಯಾರೇಜ್ ಅಂತ ಹೇಳ್ತಾ ಇದ್ದಾರೆ ಅವರು. ಅವ್ರ ತಂದೆ ಈಗ ಅಥವಾ ಅವ್ರು ಕೂಡ ವಾಯ್ಸ್ ರೆಕಾರ್ಡ್ ಮಾಡಿ ತುಂಬಾ ಹೇಳಿದ್ದಾರೆ.
ಹ್ಞೂ
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಹ್ಞೂ ಅದ್ರ ಬಗ್ಗೆ ಹೇಳೋದೇನು, ಅದೆಲ್ಲ ಕಡೆ ಅವರು ವಿಚಾರನ ಅವರ ಮಗಳು ಮದುವೆ ಆಗಿರೋ ಬೇಜಾರಕ್ಕೋ ಅಥವಾ ನನ್ನ ಮೇಲೆ ಯಾವುದೇ ಥರದ ವೈಯಕ್ತಿಕ ದ್ವೇಷ ಅವರಿಗೇನಿಲ್ಲ.
ಹ್ಮ್.
ಯಾಕೆಂದರೆ ಅವಳು ನನ್ನ ಸ್ಟೂಡೆಂಟು, ಆ ವಿಚಾರದಿಂದನೋ ಗೊತ್ತಿಲ್ಲ.
ಹ್ಮ್.
ಅವರಿಬ್ಬರು ಮದುವೆ ವಿಚಾರದಲ್ಲಿ ಮಧ್ಯೆ ನನ್ನ ಎಳೆ ತಂದಿದ್ದು, ನನ್ನ ಬಗ್ಗೆ ಹೇಳಿರೋದು, ನನ್ನ ಬಗ್ಗೆ ಆಡಿರೋ ಮಾತುಗಳು, ಅದಕ್ಕೂ ಇದಕ್ಕೂ ಸಂಬಂಧ ಇದೆ ಅನ್ನೋ ವಿಚಾರ ಇದು ತಪ್ಪು.
ಹ್ಮ್. ಹ್ಮ್. ಓಕೆ. ಹಾಂ.
ಇದು ನಮಗೆ ಬೇಜಾರನ್ನೂ ಆಗಿದೆ.
ಹಾಂ, ನಿಮ್ದು ಯಾವುದೇ ಪಾತ್ರ ಇಲ್ಲ ಅಂತ ನೀವು ಹೇಳ್ತಿದ್ದೀರಾ?
ನಮ್ದು ಯಾವುದು ಪಾತ್ರ ಇರೋಕ್ಕೆ ಸಾಧ್ಯನೇ ಇಲ್ಲ, ಯಾವುದೇ ಪಾತ್ರ ಇಲ್ಲ.
ಹ್ಮ್.
ಅವರಿಬ್ಬರು ಒಬ್ರಿಗೊಬ್ರು ಇಷ್ಟಪಟ್ಟಿದ್ದಾರೆ ಭಾಳ ಹಿಂದೆಯಿಂದನೂ.
ಹ್ಮ್. ಓಕೆ.
ಸೊ ಅವರು ಮೆಜಾರಿಟಿಗೆ ಬಂದಿದ್ದಾರೆ. ಮನೇಲಿ ಪ್ರಾಬಲಿ ಒಪ್ಪಲಿಲ್ಲ ಅನ್ಸುತ್ತೆ ನನಗೆ ಗೊತ್ತಿದ್ದಂಗೆ.
ಓಕೆ.
ವಿಷಯ ಅವ್ರ ಪೇರೆಂಟ್ಸ್ ಗಮನಕ್ಕೆ ನಾವು ವಿಷಯ ತಂದಿದ್ದು ಹೌದು, ಅಂದರೆ ಈ ಥರ ಇದೆ ವಿಚಾರಿಸಿ ನೀವು, ನನ್ನ ಗಮನಕ್ಕೆ ಬಂದಿದೆ ಅದು ಅಂತ.
ಹ್ಮ್. ಹ್ಮ್.
ಅದು ಆ ವಿಚಾರ ಅವರಿಗೆ ಪೇರೆಂಟ್ಸ್ಗಳಿಗೆ ಹೇಳಿದ್ದೆ, ನಂದೇನು ತಪ್ಪೇನಿಲ್ಲ. ಯಾಕೆಂದರೆ ನಾನು ಅವರ ಮಗಳ ಮೇಷ್ಟ್ರಾಗಿ ಮತ್ತು ಅವರ ಇಬ್ಬರ ಹಿತೈಷಿಯಾಗಿ ನಾನು ಹೋಗಿ ಹೇಳಿದ್ದು ಹೌದು, ಅವರೇ ನನ್ನ ಕರೆದಿರೋದು ಮನೆಗೆ.
ಹ್ಮ್. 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 ಓಕೆ.
ಬಟ್ ಅವ್ರು ಮದುವೆ ಆಗಿ ಹೋದರು, ರಿಜಿಸ್ಟರ್ ಮ್ಯಾರೇಜ್ ಆಗಿ ಹೋದರು ಅವರು. ಸೊ ಆಮೇಲೆ ನನ್ನ ಅದಕ್ಕೆ ಕಾರಣ ನಾನು ಮಾಡ್ಸಿರೋದು, ಏನೇನು ಅವ್ರ ಆರೋಪಗಳು ಆಡಿಯೋದಲ್ಲಿ ಮಾಡಿದ್ದಾರೆ.
ಅದೇ ಸರ್, ಅದೇ ನರಹರಿ ದುಷ್ಟ ವಶೀಕರಣ ಮಾಡಿಸಿ ಮದುವೆ ಮಾಡಿಸ್ಕೊಂಡಿದ್ದ ಆ ಥರ ಎಲ್ಲ ಆರೋಪ ಇದೆ ನಿಮ್ಮ ಮೇಲೆ.
ಹಾಂ ಹೌದು ಹೌದು ಹೌದೌದು. ಹ್ಞೂ
ಈ ಥರ ಎಲ್ಲ ಹೇಳಿದ್ದಾರೆ.
ಆ ವಶೀಕರಣ ಅದೆಲ್ಲ ನನಗೆ ಗೊತ್ತಿಲ್ಲ.
ಹ್ಮ್.
ಅದೆಲ್ಲ ಇವತ್ತಿನ ಪ್ರಪಂಚದಲ್ಲಿ ಇವತ್ತಿನ ಇದರೊಳಗೆ ಅದು ಸಾಧ್ಯನೂ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಆ ಥರ ಏನೂ ನಡೆದೂ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಅವರು ಅವ್ರ ಮನಸ್ಸಿಗೆ ಬೇಜಾರಕ್ಕೋಸ್ಕರ ಅಥವಾ ಅವರು ಜವಾಬ್ದಾರಿ ಕೊಡಬೇಕಲ್ಲ, ಯಾಕೆಂದರೆ ಪ್ರತಿಯೊಬ್ಬರು ಕೊಡಬೇಕು.
ಹಾಂ, ಹೌದು.
ಹೋಗಿದ್ದಕ್ಕೆ ಕಾರಣ ಅವಳು ಕೊಡಬೇಕು.
ಹ್ಮ್.
ನಿಮಗೇನು ಗೊತ್ತೇ ಇರಲಿಲ್ವಾ ಇಷ್ಟು ವರ್ಷ ಆದರೂ ಅಂತ ಹೇಳಿದ್ದಕ್ಕೆ ಇವ್ರು ಏನಾದ್ರು ಜವಾಬ್ದಾರಿ ಕೊಡಬೇಕು. ಒಬ್ಬರಲ್ಲ ಒಬ್ಬರು ಕೇಳ್ತಾ ಇರ್ತಾರೆ.
ಹೌದು.
ಒಳ್ಳೆಯ ದೃಷ್ಟಿಯಿಂದನಾದ್ರು ಕೇಳ್ಬೋದು ಅಥವಾ ಹಿಂಗಾಯ್ತಲ್ಲ ಎನ್ನೋ ದೃಷ್ಟಿಯಿಂದನಾದ್ರು ಕೇಳ್ಬೋದು.
ಕೆಟ್ಟ. ಹ್ಮ್. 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 ಹ್ಮ್.
ಸೊ ಏನಾದ್ರು ಸ್ಪಷ್ಟೀಕರಣ ಅವ್ರು ಕೊಡಬೇಕಲ್ಲ. ಸೊ ಅದು ತೆಗೆದು ಅದು ವಿಚಾರನ ನನ್ನ ಮೇಲೆ ಹಾಕಿರ್ಬೋದು.
ಓಕೆ, ಹಂಗೆ ಹೇಳ್ತಿದ್ದಾರೆ. ಓಕೆ, 4 ವರ್ಷದಿಂದ ಅವರು ಲವ್ ಮಾಡ್ತಾ ಇದ್ರು ಅಂತ ಇದೆ ವಿಷಯ. ಇದು ಆ ರೀತಿ ನಿಮ್ಮ ಕೈಲಿ ಬಂದು ಹೇಳಿದಾರಾ ಸರ್ ನಮಗೆ ನಾವಿಬ್ರು ಪ್ರೀತಿಸ್ತಿದ್ದೀವಿ ಆ ರೀತಿ ಎಲ್ಲ?
ಹ್ಞೂ ಇಲ್ಲ, ನನಗೆ ಈ ವಿಚಾರ ಗೊತ್ತಾಗಿದ್ದು ಅವರ ಈಗೇನು ಅವ್ರ ಮದುವೆ ಆಯಿತು ಲಾಸ್ಟು 27ನೇ ತಾರೀಕು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದಕ್ಕೆ 1-1.5 ತಿಂಗಳು ಮುಂಚೆ ನನಗೆ ನನ್ನ ಗಮನಕ್ಕೆ ತಗೊಂಬಂದಿದ್ದು.
ಹ್ಮ್.
ಕೂಡ ಏನಕ್ಕೆ ಅಂತಂದರೆ ಪಾಪ ಅವಳಿಗೆ ಅಪ್ಪ ಅಮ್ಮನ ಹತ್ರ ಹೇಳ್ಕೊಳ್ಳೋಕ್ಕೆ ಧೈರ್ಯ ಇಲ್ಲದೆ ಭಯ ಆಗಿ, ಸೊ ಅಭಿಷೇಕ್ ಹೋಗಿ ಮಾತಾಡೋದು ಸರಿನೂ ಹೋಗಲ್ಲ.
ಹ್ಮ್. ಹಾಂ. ಹ್ಮ್.
ಯಾಕೆಂತಂದರೆ ಯಾವ ಥರ ರಿಯಾಕ್ಟ್ ಮಾಡ್ಬೋದು, ಯಾಕೆಂದರೆ ಅವರು ಆಚೆ ಕಡೆ ಸಾಕಷ್ಟು ಕಾರ್ಯಕ್ರಮಗಳಿಗೆ ದೊಡ್ಡ ದೊಡ್ಡ ಶೋಗಳಿಗೆಲ್ಲ ಇದನ್ನು ವೇದಿಕೆನ ಅರೇಂಜ್ ಮಾಡೋದೇ ಝೀ ಪರವಾಗಿ ಅಭಿಷೇಕು ಮತ್ತು ಉಳಿದವರೆಲ್ಲರೂ ಯಾವುದೇ ಕಾರ್ಯಕ್ರಮಕ್ಕೆ.
ಹೌದು. ಹ್ಮ್. ಓಹ್! ಓಕೆ.
ಸೊ ಹಾಡಕ್ಕೆ ಹೋಗ್ತಾ ಇರಬೇಕಾಗತ್ತೆ, ಬರ್ತಾ ಇರಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಅದ್ರ ಮಧ್ಯೆ ಇದನ್ನು ಕೇಳೋಕ್ಕೆ ಕಷ್ಟ. ಅದು ಬಿಟ್ಟರೆ ಅವರು ಪರಸ್ಪರ ಒಬ್ರನ್ನೊಬ್ಬರು ಅವರು ಭಾಳ ವರ್ಷದಿಂದಲೇ ಇಷ್ಟಪಡ್ತಾ ಇದ್ದಾರೆ ಅಂತ ಅದು ಅವರು ಈ ಸಡನ್ನಾಗಿ ತೀರ್ಮಾನ ಮಾಡ್ಕೊಂಡು ಹೋಗಿದ್ದೊಳಗೆ ಗೊತ್ತಾಗುತ್ತೆ.
ಹ್ಮ್.
ಇದು ಒಂದೆರಡು ದಿವಸದ ಸಂಬಂಧ ಅಥವಾ ಮೀಟ್ ಆದ ತಕ್ಷಣ ಹಂಗೆ ಹೋಗೋಕ್ಕಾಗೋದೇ ಇಲ್ಲ, ಯಾರಿಗೂ ಆಗಲ್ಲ.
ಹ್ಮ್ ಹ್ಮ್. ಅಲ್ಲ. ಹೌದು ಸರ್. ಈ ಆ ರೀತಿ ಬಂದು ನಿಮ್ಮ ಹತ್ರ ಹೇಳುವಾಗ ಅವರಿಬ್ರು ಲವ್ ಮಾಡ್ತಾ ಇದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ ಅಂತ ನಿಮ್ಮ ಬಳಿ ಹೇಳಿದಾಗ ನೀವು ಏನ್ ಸಲಹೆ ಕೊಟ್ರಿ ಸರ್ ಅವ್ರಿಗೆ? ನಿಮ್ಮ ರಿಯಾಕ್ಷನ್ ಹೇಗಿತ್ತು ಅಂತ?
ಇಲ್ಲ ಇಲ್ಲ, ನನಗೆ ಫಸ್ಟು ಅಭಿಷೇಕ್ ಹೇಳಿದಾಗಲೂ ನಾನು ಕೇಳಿದೆ. ಅದು ಅವಳು ಒಂದು ಸಂಸ್ಕಾರದ ಫ್ಯಾಮಿಲಿಲಿ ಬೆಳೆದವಳು.
ಹ್ಮ್.
ಫಸ್ಟ್ ಆಫ್ ಎಲ್ಲರಿಗಿಂತಲೂ ಮುಂಚೆ ಅವಳಿಗಿನ್ನೂ ಮದುವೆ ವಯಸ್ಸಲ್ಲ.
ಹ್ಮ್. ಹ್ಮ್ ಹ್ಮ್.
ಎರಡನೇದಾಗಿ ಅವಳು ಚಿಕ್ಕವಳು ಕೂಡ.
ಹ್ಮ್.
ಸೊ ಮೂರನೇದಾಗಿ ಕ್ಯಾಸ್ಟ್ ಕೂಡ ಇದು ಬರುತ್ತೆ. ಯಾಕೆಂದರೆ ಅಬ್ವಿಯಸ್ಲಿ ನಾನು ಕೇಳಲೇಬೇಕಾಗಿದೆ.
ಹೌದು.
ಅವರು ನನಗೆ ಅವ್ರು ಯಾವ ಯಾವ ಇದು ಅಂತ ಗೊತ್ತಿಲ್ಲ. ನಾನು ಸಾಮಾನ್ಯ ಯಾರಿಗೂ ನನ್ನ ಇದುವರೆಗೆ ನನ್ನ ಶಾಲೆಗೆ ಯಾವ ಜಾತಿನ ಸೇರ್ಕೊಂಡು ನಾನು ಸೇರಿಸಿಲ್ಲ.
ಹ್ಮ್.
ನನ್ಗೆ ಗೊತ್ತಿರೋದು ಒಂದು ಹಿಂದೂ ಜಾತಿ.
ಹ್ಮ್.
ಸೊ ಅದು ಬಿಟ್ಟರೆ ನನ್ನ ಶಾಲೆಗೂ ಹಾಗೇನು ಕೇಳಿ ಇದು ಮಾಡಲಿಲ್ಲ. ಆಬ್ವಿಯಸ್ಲಿ ನಮಗೆ ಅಭಿಷೇಕ್ ನಾವೆಲ್ಲ ನಾನು 8-10 ವರ್ಷದಿಂದ ಹೋಗ್ತಾ ಇದ್ದೀನಿ saregamapa ಇದಕ್ಕೆ ಶೋಗೆ ಮಕ್ಕಳನ್ನು ಕಳಿಸ್ತಾ ಇದ್ದೀನಿ, ನಾನು ಹೋಗ್ತಾ ಇದ್ದೀನಿ ಜ್ಯೂರಿ ಮೆಂಬರಾಗಿ.
ಹ್ಮ್.
ಆತ ಕೂಡ 5 ವರ್ಷದಿಂದ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಒಳ್ಳೆ ಸ್ಥಾನದಲ್ಲಿ, ಒಳ್ಳೆ ಹುಡುಗ.
ಓಕೆ.
ಸೊ ಕೇಳಿದ್ದು ಸಹಜ ಅದು ಯಾವ ಇದು ಅಂತ.
ಹೌದು. ಈ ಬಗ್ಗೆ ಅವ್ರ ತಂದೆ ಕೂಡ ಆರೋಪ ಮಾಡಿದ್ರು.
ಸೊ ಅವ್ರು ಅವಾಗ ಹೇಳಿ ಹ್ಞೂ
ಹವ್ಯಕ ಹುಡುಗ ಅಲ್ಲ, ಬ್ರಾಹ್ಮಣನೂ ಅಲ್ಲ, ಆ ರೀತಿಯಾಗಿ ಆರೋಪ ಮಾಡಿದ್ರು.
ಹೌದು
ವಿರೋಧ ವ್ಯಕ್ತಪಡಿಸಿದ್ರು ಅವರು ಕೂಡ.
ಹೌದು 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 ಅಲ್ಲದೆ ಇದ್ದಿದ್ದರಿಂದ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಅದೇ. ಅದೇ ಅದೇ.
ಸರಿ, ಮದುವೆ ಆಗಿ ತಕ್ಷಣ ಹೋಗಿದ್ದಕ್ಕೆ ಅದನ್ನು ನನ್ನ ಮೇಲೆ ಇದನ್ನೇ ಇವರೇ ಮಾಡಿಸಿದ್ದು, ಬಂದು ಹೇಳಿದ್ದಕ್ಕೆ ಇವರೇ ನಮಗೆ ಹೇಳ್ಬೋದಿತ್ತು, ಇವರೇ ಮಾಡಿಸಿದ್ದು ವಶೀಕರಣ ಅದೆಲ್ಲ ಹೇಳಿದ್ದಾರೆ ಅವರು. ಅದು ಏನೇ ಮಾತಾಡಿದರೂ ಕೂಡ ಒಂದು ಫಸ್ಟು ಯಾವುದೇ ಅವರ ಫ್ರಸ್ಟ್ರೇಷನ್ಗೆ ಹೊರಗೆ ಹಾಕಿರೋ ಮಾತಲ್ಲಿ Narahari Dixit ಎಲ್ಲರ ಪರವಾಗಿ, ಎಲ್ಲರಿಗೂ ಗೊತ್ತು, ಈಗ ಪೃಥ್ವಿಗೂ ಗೊತ್ತು, ಅಭಿಗೂ ಗೊತ್ತು, ಅವ್ರ ತಂದೆ ತಾಯಿಗಳಿಗೂ ಗೊತ್ತು, ಅವ್ರ ರಿಲೇಟಿವ್ಸಿಗೂ ಗೊತ್ತು, ನಮ್ಮ ಸ್ಟೂಡೆಂಟ್ಸು ಫ್ರೆಂಡ್ಸ್ ಸರ್ಕಲ್ ಗೊತ್ತು.
ಹ್ಮ್. ಹ್ಮ್. ಹ್ಮ್.
ನರಹರಿ ದೀಕ್ಷಿತದ್ದು ಹತ್ರ ಏನೂ ಇಲ್ಲ ಇಲ್ಲಿ.
ಓಕೆ. ಹ್ಮ್ ನಿಮಗೆ ಅಭಿಷೇಕ್ ಬಗ್ಗೆ ಏನ್ ಗೊತ್ತು ಸರ್? ಅವರು ಅವ್ರ ಹಿನ್ನೆಲೆ ಬಗ್ಗೆ ಆದ್ರೆ ಅವ್ರು ವರ್ಕ್ ಮಾಡ್ತಾರೆ.
ಇಲ್ಲ, ಅಭಿಷೇಕ ನಾವೆಲ್ಲ saregamapa ಕ್ಕೆ ಹೋದವಾಗ ನಾವೆಲ್ಲ ಜ್ಯೂರಿ ಮೆಂಬರ್ ಇರ್ತೀವಿ. ಅವರದ್ದೇ ಆದ, he is associate director Saregamapa ಶೋಗೆ, present ಶೋಗೆ.
Okay okay. ಹಾ.
ಅವರು ಎಲ್ಲ ಸುಮಾರು 5-6 ವರ್ಷ ಆಯ್ತಲ್ಲ ಝೀಗೆ ಬಂದು, ಬೇರೆ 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 ಹುದ್ದೆನ ನೆರವೇರಿಸ್ಕೊಂಡ್ಬಂದು ಇವಾಗ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್. ಓಕೆ.
ನಾವು ಒಬ್ರಿಗೊಬ್ರು ಎಲ್ಲ ಬಿಟ್ಟರೆ ನಮ್ಮನ್ನೆಲ್ಲ ಮೇಲ್ವಿಚಾರಣೆ ನೋಡೋದು, ನಮಗೆ ಕರೆದು ನಮ್ಮನ್ನು ಕರೆದು ಕಳಿಸಿ ಅಲ್ಲಿ ನಮ್ಮ ಜವಾಬ್ದಾರಿ ಏನದು ಅದನ್ನೆಲ್ಲ ನಿಭಾಯಿಸಿ ಶ್ರೀಕಾಂತ್ ಜಿ ಅಂತ ಅವರು.
ಓಕೆ.
ಸೊ ಅಭಿಷೇಕ್ ಇದರೊಳಗೆ ಇರ್ತಾರೆ ಪ್ರೊಡಕ್ಷನಲ್ಲಿ.
ಹ್ಮ್ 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 ಹ್ಮ್.
ಸೊ ಹಾಗಾಗಿ we all have very good opinion about him. ತುಂಬ ಒಳ್ಳೆಯ ಅಭಿಪ್ರಾಯ ಇದೆ, ಒಳ್ಳೆಯ ಹುಡುಗ ಕೂಡ, ಒಳ್ಳೆಯ ವ್ಯಕ್ತಿ ಕೂಡ.
ಹ್ಮ್ ಹ್ಮ್. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಪೃಥ್ವಿ ಭಟ್ ಅವರಪ್ಪ ಅವ್ರಿಗೆ ಇನ್ನೊಂದು ಹುಡುಗನ್ ಜೊತೆ ಎಂಗೇಜ್ಮೆಂಟ್ ಮಾಡಲು ಸಿದ್ಧತೆ ನಡೆಸಿದ್ರು ಅಂತ ಇತ್ತು. ಅದ್ ನಿಜಾನಾ ಸರ್?
ಸೊ ಆ ವಿಚಾರನ ಅವ್ರ ಮನೆಗೆ ಹೋಗಿ ಮಾತಾಡ್ದವಾಗ ಅವರು, ನಾವು ಈಗ ನನ್ನ ಮಗಳನ್ನ ಎಲ್ಲ ಬಂದಿದೆಲ್ಲ 3-3.5 ತಾಸು ಮಾತಾಡಿದ್ದೀನಿ ನಾನು, 1-2 ಗಂಟೆ ಅಲ್ಲ.
ಹ್ಮ್.
ಸೊ ಪೃಥ್ವಿನೂ ಹೌದೌದು, ಪೃಥ್ವಿನ ಕೂರಿಸ್ಕೊಂಡು ಆ ವಿಡಿಯೋದಲ್ಲಿ ನಾನು ಏನು ಮಾತಾಡಿದ್ದೀನಿ ಅದೇ ವಿಚಾರ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಪೃಥ್ವಿ ನನ್ನ ಪಕ್ಕದಲ್ಲಿ ಪೃಥ್ವಿ, ಮತ್ತು ಎದುರುಗಡೆ ಶಿವಣ್ಣ, ಪಕ್ಕದಲ್ಲಿ ಅವರ ಶ್ರೀಮತಿ ಅವರ, ಮಧ್ಯದಲ್ಲಿ ನಾನು.
ಓಕೆ.
ವಿಚಾರ ಎಲ್ಲದೂ ನನ್ನ ಗಮನಕ್ಕೆ ಬಂದ ಮೇಲೆ ನಾನು ಇಬ್ಬರೂ ಕಡೆಯಿಂದ ಅವ್ರ ಒಪಿನಿಯನ್ನು, ಅವ್ರೇನು ಇಷ್ಟಪಟ್ಟಿದ್ದಾರೆ ಇದನ್ನು ದಯವಿಟ್ಟು ನಮ್ಮ ತಂದೆ ತಾಯಿಗೆ ತಿಳಿಸಿ, ನೀವು ಅವ್ರನ್ನ ಒಪ್ಪಿಸಿ, ನಾವು ಅವ್ರನ್ನ ಒಪ್ಪಿಸಿ ಮದುವೆ ಮಾಡ್ಕೊಂಡು ಹೋಗೋರು ಅಂತ ವಿಚಾರ ಅಷ್ಟು ಹೇಳಿದ ಮೇಲೆ ಆಬ್ವಿಯಸ್ಲಿ ನಾನು ಅವ್ರ ಹತ್ರ ಬಂದು ವಿಚಾರ ಹೇಳಿದ್ದು ಸರಿ.
ಹ್ಮ್ ಹ್ಮ್ ಹ್ಮ್
ಅದ ಶಿವಣ್ಣ ಅವ್ರು ಬಂದು ಅವ್ರ ಮನೇಲಿ ಅವ್ರು ನಂಗೆ ಕರೆದವಾಗ ನಿಮ್ಮಂತ ಮಾತಾಡಬೇಕು ಬನ್ನಿ, ನಾನೇ ಬರ್ತೀನಿ ಅಂದರು.
ಹ್ಮ್
ನಾನು ಅವಾಗ ಬಿಡೋರ್ಲಿಲ್ಲ.
ಹ್ಮ್.
ಆಮೇಲೆ ಅವರಿಗೆ ನಾನು ಬರ್ತೀನಿ ನಿಮ್ಮ ಮನೆ ಕರೆದಿದ್ರ ಅಂತ ಹೋದವಾಗ ಅವರು ಅವಾಗ ಹೇಳಿರೋದು ಇದು, ನಾವು ಬೇರೆ ನಮ್ಮ ಹವ್ಯಕ ಹುಡುಗನ ನೋಡ್ತಾ ಇದ್ದೀವಿ, ಸೊ ಊರ ಕಡೆಗೆ ನೋಡ್ತಾ ಇದ್ದೀವಿ, ಮ್ಯೂಸಿಕ್ಕಿಗೆ ಎನ್ಕರೇಜ್ ಕೊಡೋರು ಯಾರು ನಿಮ್ಮ ಕಡೆ ಇದ್ದರೆ ಹೇಳಿ ಅಂತ ನಮ್ಗೆ ಹೇಳಿದರು.
ಓಕೆ.
ಸೊ ಅವಾಗ ನಾನು ಇದಿಷ್ಟು ವಿಚಾರ ಹೇಳಿದೆ, ಪೃಥ್ವಿ ನಿಮಗೆ ಹೇಳಲಿಲ್ವಾ, ಅಥವಾ ಈ ಹಿಂದೆ ಬಂದು ಇಬ್ಬರು ದೊಡ್ಡ ಕಲಾವಿದರು ಅವರು ಕೂಡ ಅದನ್ನು ನಾನು ವಿಚಾರ ಹೇಳಿದ್ದೇನೆ, ಅದನ್ನು ಹಂಚ್ಕೊಂಡಿದ್ದಾರೆ, ಅವ್ರು ಬಂದು ನಿಮ್ಮ ಗಮನಕ್ಕೆ ತಗೊಂಬಂದಿದ್ದಾರೆ ಒಂದು 8 ತಿಂಗಳ ಹಿಂದೆ.
ಹ್ಮ್ ಹ್ಮ್
ಅವಾಗಲೂ ನೀವೇನು ಎಚ್ಚೆತ್ಕೊಳ್ಳಿಲ್ವಾ ಅಥವಾ ಏನೋ ಪ್ರತಿಕ್ರಿಯೆ ಕೊಡಲಿಲ್ವಾ, ಅಥವಾ ಈ ಕ್ಷಣದಲ್ಲಿ ಈಗ ನೀವು ಪೃಥ್ವಿ ಕೇಳಿದ್ದೀರಾ ಈಗ ಅವಳಿಗೆ ಒಪ್ಪಿಗೆ ಇದೆ ಅಂತ ಕೇಳಿ, ಅವಾಗಲೂ ಅವಳು ಇಲ್ಲ, ನನಗೆ ನಾನು ಅಭಿನ ಇಷ್ಟಪಟ್ಟಿದ್ದೀನಿ, ಅವರು ನನ್ನ ಇಷ್ಟಪಟ್ಟಿದ್ದಾರೆ, ನನ್ನ ಮದುವೆ ಆದರೆ ಅವ್ರನ್ನೇ ಆಗೋದು, ಇನ್ಯಾರನ್ನೂ ಆಗಲ್ಲ ಅಂತ ಅವ್ರು ಹೇಳ್ದವಾಗ ಆಬ್ವಿಯಸ್ಲಿ ಅದೇ ಅವರು ತುಂಬ ಅವರ ತಾಯಿಯವರು ತುಂಬಾ ವಿರೋಧಿಸಿದ್ರು, ತುಂಬ ಬೇಜಾರ ಮಾಡ್ಕೊಂಡ್ರು, ಜಗಳ ಆಡಿದ್ರು.
ಹ್ಮ್ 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 ಹ್ಮ್
ಅದೆಲ್ಲದೂ ಒಂದು 3 ತಾಸಲ್ಲಿ ನಡೆದಿದೆ ಸಹಜವಾಗಿ.
ಹ್ಮ್
ಯಾಕೆಂದರೆ ಇವರಿಗೆ ಅವ್ರಿಗೆ ಮಾಡಿಕೊಡ್ಬೇಕು ಅನ್ನೋದು ಯಾವ ಲೆಕ್ಕದಲ್ಲೂ ಇಲ್ಲ. ಅವರು ಬೇಕಾದ್ರೆ ಮದುವೆನೇ ಮಾಡೋದಿಲ್ಲ, ನಾವು ಅವನಿಗೆ ಮಾತ್ರ ಮಾಡಿಕೊಡಲ್ಲ, ಕೊಡೋದಾದ್ರೆ ನಮ್ಮ ಇದು ವಿಚಾರದಲ್ಲಿ ಅಂತ ಹೇಳಿ ಅದನ್ನೇ ಹೇಳಿರೋದು.
ಹ್ಮ್. ಓಕೆ. ಹ್ಮ್, ಹ್ಮ್. ತುಂಬಾ ವಿರೋಧ ಇತ್ತು ಹಾಗಾದ್ರೆ.
ಹೌದೌದು ಹೌದು.
ಹ್ಮ್. ಇನ್ನು ಪೃಥ್ವಿ ಭಟ್ ಅವರು ನಿಮಗೆ ಎಷ್ಟು ವರ್ಷದಿಂದ ಪರಿಚಯ ಇದ್ದಾರೆ ಸರ್?
ತುಂಬ
ಅಂದ್ರೆ ಅವರು ಸಂಗೀತ.
ನನಗೆ ಅವಳು ಆಲ್ಮೋಸ್ಟ್ 1-2ನೇ ಕ್ಲಾಸಿಂದ ನನ್ನ ಸ್ಟೂಡೆಂಟ್ ಅವಳು.
ಓಕೆ. ಓ.
ತುಂಬ ಚಿಕ್ಕ ವಯಸ್ಸಿಂದ ನನ್ನ ಸ್ಟೂಡೆಂಟ್. ಹೌದು. ಇತ್ತೀಚಿನ ದಿನಗಳಲ್ಲಿ ಇದು ಅದು ಇವಾಗ ಅವಳು saregamapa ಹಾಡಿ ಅದ್ರಲ್ಲಿ ಮುಗಿದು ಅದಾದಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳು ಹೋಗ್ಬೇಕು ಎಲ್ಲರಿಗೂ ಕೂಡ ನಮ್ಮ ಸಂಪರ್ಕದಲ್ಲೇ ಇದ್ದಾಳೆ ಅವಳು.
ಹ್ಮ್. ಹ್ಮ್, ಹ್ಮ್.
ಚಿಕ್ಕ ವಯಸ್ಸಿಂದನೂ ಅವಳು ನನ್ನ ಸ್ಟೂಡೆಂಟ್ ಅವಳು.
ಓಕೆ. ಅವರ ಸಾಧನೆಯಲ್ಲಿ ನಿಮ್ಮ ಪಾತ್ರ ತುಂಬಾ ಇದೆ ಅಂತ ಆಯ್ತು ಹಾಗಾದ್ರೆ.
ಹಾಂ,
ಅವರ ಸಾಧನೆಯಲ್ಲಿ ನಿಮ್ಮ ಪಾತ್ರ ಕೂಡ ತುಂಬಾ ಇದೆ ಅಂತ ಆಯ್ತು.
ಡೆಫಿನೆಟ್ಲಿ ಅದು ಅವರು ಆಡಿಯೋದಲ್ಲಿ ಅದು ಎಲ್ಲೂ ಹೇಳಿಲ್ಲ.
ಹ್ಮ್, ಹ್ಮ್.
ಯಾಕೆಂದ್ರೆ ನರಹರಿ ದೀಕ್ಷಿತ್ ಅದಿಲ್ಲ ಅಂದರೆ in what way related actually ಅವ್ರೇನೇ ನಮಗೆ ಆಪಾದನೆ ಮಾಡಿರ್ಬೋದು, ಫ್ರಸ್ಟ್ರೇಷನ್ ಮಾಡಿದ್ರು, ಅವ್ರ ಬಾಯಿಂದ ಒಂದು ಮಾತು ಬರಬೇಕಲ್ಲ, ನನ್ನ ಮಗಳಿಗೆ ಪಾಠ ಮಾಡ್ತಿದ್ದ
ಹ್ಮ್.
ಸಂಗೀತ ಶಿಕ್ಷಕ ಅಂತ. ಸೊ ನಾನು ಜಯಲಕ್ಷ್ಮಿ ಅಂತ ಶಾಸ್ತ್ರೀಯ ಸಂಗೀತಕ್ಕೆ, ಸುಗಮ ಸಂಗೀತಕ್ಕೆ ನಾನು ಅವರಿಗೆ ಟೀಚರು.
ಹ್ಮ್.
ಡೆಫಿನೆಟ್ಲಿ ಆ ಪಾತ್ರ ಇದೆ. ಯಾಕೆಂದರೆ ಅವಳು ಒಬ್ಬಳೇ ಇಲ್ಲ, ನಾನು ಹತ್ತತ್ರ 44 ಜನ saregamapa ದಲ್ಲಿ ಹಾಡಿದ್ದಾರೆ, ಇಬ್ಬರು ಗೆದ್ದಿದ್ದಾರೆ ನನ್ನ ಸ್ಟೂಡೆಂಟ್. ಇದು ಒಂದೆಲ್ಲ ಎದೆ ತುಂಬಿ ಹಾಡುವೆನು ಶೋನಲ್ಲೂ ಅಷ್ಟು ಜನ ಹಾಡಿದ್ದಾರೆ.
ಓಕೆ.
ನಂದು 30 ವರ್ಷದ ನನ್ನ ಸಂಗೀತ ಶಿಕ್ಷಣದ ಜರ್ನಿ ನಂದು.
ಹ್ಮ್. ಹ್ಮ್.
ನನ್ನ ಕ್ಲಾಸೇ ಟೋಟಲಿ ಡಿಫ್ರೆಂಟ್ ಮೇಡಮ್. ನಂದು I am A ಸಂಚಾರಿ ಸಂಗೀತ ಶಿಕ್ಷಕ.
ಓ.
17 ಮನೇಲಿ ನಂಗೆ ಅಷ್ಟು ಜನ ಕಲಿತಾ ಇದ್ದಾರೆ. ನಾನು ಒಂದೊಂದು ಮನೆಗೆ ಹೋಗಿಬಿಟ್ಟು ಆ ಮನೇಲಿ ಒಂದು 20 ಜನ ಸೇರ್ತಾರೆ, ನಾನು ಪಾಠ ಮಾಡ್ತೀನಿ. ಇನ್ ಸೋ ಮೆನಿ ರಿಗಾರ್ಡ್ಸ್ ಜನ is totally different.
Okay.
ಎಲ್ಲೋ ನಾನು ಒಂದು ಬೋರ್ಡ್ ಹಾಕ್ಕೊಂಡು ದೊಡ್ಡ ಬಿಲ್ಟಪ್ ಕಟ್ಕೊಂಡು ಸಾವಿರಗಟ್ಟಲೆ ಫೀಸ್ ಹೇಳಿ ಅಡ್ಮಿಷನ್ ತಗೊಂಡು ಆ ಥರದ್ದು ಯಾವುದೂ ಇಲ್ಲ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಮ್ಯೂಸಿಕ್ ವಿತ್ ಸತ್ಸಂಗ್ ನಂದು, ಮ್ಯೂಸಿಕ್ ವಿತ್ ಸತ್ಸಂಗ್.
ಓಕೆ.
ನಾನಲ್ಲಿ ನಮ್ಮ ಸಂಸ್ಕೃತಿ ಬಗ್ಗೆ ಹೇಳ್ತೀನಿ, ಸಮಾಜದ ಬಗ್ಗೆ ಹೇಳ್ತೀನಿ, ಅವ್ರ ಓದುಗಳ ಬಗ್ಗೆ ಹೇಳ್ತೀನಿ, ತಂದೆ ತಾಯಿಗಳ ಜೊತೆ ಹೇಗಿರಬೇಕು ಅನ್ನೋದು ಹೇಳ್ತೀನಿ, ಪಾಠನೂ ಮಾಡ್ತೀನಿ.
ಹ್ಮ್. ಓಕೆ. ಓಕೆ ಸರ್.
ಹ್ಞೂ ಹ್ಞೂ
ಇನ್ನು ಕೊನೆಯದಾಗಿ ಈ ಮೂಲಕ ನೀವು ಪೃಥ್ವಿ ಭಟ್ ಅವರ ತಂದೆಯವ್ರಿಗೆ ಏನಾದ್ರು ಹೇಳ್ಬೇಕು ಅಂತ ಇದ್ರೆ?
ಹ್ಞೂ ಅದು ಏನು ಹೇಳಬೇಕು ಅಂತಂದರೆ,
ಹ್ಮ್.
ಅವಳು ಮದುವೆಯಾಗಿ ಹೋಗಿ 3 ದಿವಸ ಆದಮೇಲಿಂದ, ಮದುವೆಯಾಗಿ ಹೋಗಿ 3 ದಿವಸ ಎಕ್ಸಾಕ್ಟ್ಲಿ ಹೇಳಬೇಕು ಅಂದರೆ ಏಪ್ರಿಲ್ 2ನೇ ತಾರೀಕಿಂದ ಏಪ್ರಿಲ್ 15ರವರೆಗೆ, ಮಾರ್ಚ್ 27 ಮದುವೆ ಆಗಿದ್ದು, ಏಪ್ರಿಲ್ 2ನೇ ತಾರೀಕು.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್.
ಯಾಕೆಂದರೆ ನನಗೆ ಅವ್ರು ಮಾತಾಡಿದ್ದು, ಆ ಕೆಟ್ಟ ರೀತಿಯಲ್ಲಿ ಮಾತಾಡಿದ್ದು, ಅದು ಫ್ರಸ್ಟ್ರೇಷನ್ನೇ ಇರ್ಬೋದು, ಆ ಭಾಷೆನ ಅವ್ರು ಬಳಸಬಾರ್ದು ಗುರುಗಳಾದವರಿಗೆ, ಇರಲಿ ಪರವಾಗಿಲ್ಲ, ಅದೆಲ್ಲ ಸಹಿಸ್ಕೊಳ್ಳೋಣ.
ಹ್ಮ್. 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 ಓಕೆ.
ಏಪ್ರಿಲ್ 2ನೇ ತಾರೀಕಿಂದ ಏಪ್ರಿಲ್ 15
ಹ್ಮ್.
ವರೆಗೂ ಸುಮಾರು ಒಂದು 20-25 ಕಾಲ್, 30 ಬೇರೆ ಬೇರೆ ನಂಬರಿಂದ ನಂಗೆ ಫೋನ್ ಮಾಡಿ ನನಗೆ ಬೆದರಿಸಿ, ಏನು ನಾನೊಂದು ರೈಟಪ್ಪಲ್ಲಿ ಕೊಟ್ಟಿದ್ದೀನಲ್ಲ, ಅದಷ್ಟು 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 ಸತ್ಯ.
ಹ್ಮ್. ಓಕೆ. ಹಾ. ಹ್ಮ್.
ಅದನ್ನು ಕೂಡ ಎಲ್ಲೂ ನಾನು ಶೇರ್ ಮಾಡಿದೆ, ಡಿಜಿಟಲ್ ಚಾನಲಲ್ಲಿ ಒಂದ್ಸರಿ ನಿಮ್ಮ ಚಾನಲಲ್ಲಿ ಅವ್ರ ಆಡಿಯೋ ಬಂದ ಮೇಲೆ ನಾನು ಅದನ್ನು ಹವ್ಯಕ ಗ್ರೂಪಿಗೆ ಅವ್ರು ಶೇರ್ ಮಾಡಿದ ಮೇಲೆ, ಅವ್ರು ಶೇರ್ ಮಾಡಿದ್ ನಿಮ್ಗೆ ಗೊತ್ತಾಯ್ತಲ್ಲ.
ಹ್ಮ್. ಹ್ಮ್. ಗೊತ್ತಾಯ್ತಾ?
ನಾನು ಈ ವಿಚಾರದಲ್ಲಿ ತಾಳ್ಮೆಯಿಂದ ಇದ್ದು ಅವ್ರು ಏನೇನು ಮಾತಾಡಿದ್ರು, ಏನು ಬೈದ್ರು ಎಲ್ಲದೂ ಸಹಿಸ್ಕೊಂಡು ನಾನಿದ್ದೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವರು ನನಗೆ ಮಹಾವಂಚಕ, ಭ್ರಷ್ಟ ಏನೇನು ಭಾಷೆ ಬಳಸಿದ್ದಾರೆ, ಮತ್ತೆ ನಾನು ಏನೋ ಮಾಟ ಮಂತ್ರ ಮಾಡೋನು ಅಂತ ಹಂಗೆ ಹೇಳಿದಾರೆ, ಅದು ಎಲ್ಲದನ್ನೂ ಸಹಿಸ್ಕೊಂಡು ಸುಮ್ಮನೆ ಇದ್ದೀನಿ. ನಿಮ್ಗೆ ಗೊತ್ತಾಯ್ತಾ? ಸುಮ್ಮನೆ ಇದ್ದೀನಿ, ಏನೂ ತಪ್ಪು ಮಾಡದೆ ಸುಮ್ಮನೆ ಇದ್ದೀನಿ.
ಹ್ಮ್.
ಆದರೆ ಅವರು ಏನೂ ತಪ್ಪು ಮಾಡಿಲ್ಲ. ಆದರೆ ಅವ್ರ ಮನೇಲಿ ಒಂದು ಘಟನೆ ಆಗಿದೆಯಲ್ಲ, ಆ ಘಟನೆಯ ಪ್ರತಿಕ್ರಿಯೆಯನ್ನ ಅವ್ರು ಈ ಥರ ಮಾಡಿರೋದು ಸರ್ವತಾ ತಪ್ಪು.
ಹ್ಮ್. ಹ್ಮ್.
ಅದಾದ್ಮೇಲೆ ಅವರು ಅಲ್ಲಿಂದ ಏನು ಗ್ರೂಪುಗಳು ಏನು ನಮ್ದು ತುಂಬ ದೊಡ್ಡ ದೊಡ್ಡ ಗ್ರೂಪ್, ದೊಡ್ಡ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನ ಅಂತಿದೆ, ಲಕ್ಷಗಟ್ಟಲೆ ಅದರೊಳಗೆ ಮೆಂಬರ್ಸ್ ಇದೀವಿ ನಾವು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಗೆಲ್ಲ ಅವ್ರು ಹಾಕಿದ ಮೇಲೆ ಆ ರೈಟಪ್ಪನ್ನು ನಾನು ಒಂದ್ಸರಿ ಶೇರ್ ಮಾಡಿದ್ಬಿಟ್ರೆ ನಾನು ಒಂದು ಆಡಿಯೋ ಕೂಡ ನಾನು ಯಾವುದೋ ಚಾನಲ್ಗೆ ಅದು ಇದು ಮಾಡಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ನನ್ನ ಕಳಕಳಿಯ ಮನವಿ ಈಗಲೂ ಕೂಡ
ಹ್ಮ್.
ಏನಂದರೆ, ಆಯಿತಾ, ನೀವು ಮಾತಾಡಿರ್ಬೋದು, ನಿಮ್ಮ ದೃಷ್ಟಿನಲ್ಲಿ Narahari Dixit ಕೆಟ್ಟವನಾಗಿರ್ಬೋದು ಆ ಕ್ಷಣದಲ್ಲಿ, ಗೊತ್ತಾಯ್ತಾ?
ಹ್ಮ್.
ಆದರೆ ನಂದು ಅದ್ರ ಹಿಂದೆ 30 ವರ್ಷದ ನಂದು ಪರಿಶ್ರಮ ಇದೆ.
ಹ್ಮ್.
ನೀವು ಮಗಳನ್ನೆಲ್ಲ ಸಾಕಿ ಸಲಹಿದ್ದೀರಿ, ಅದ್ರ ಬಗ್ಗೆ ನನಗೆ ನಿಜವಾಗ್ಲೂ ಕನಿಕರ ಇದೆ.
ಹ್ಮ್.
ಅವರೊಬ್ಬರನ್ನೊಬ್ಬರು ಮದುವೆಯಾಗಿ ಹೋಗಿದ್ದಾರೆ, ಅಟ್ಲೀಸ್ಟ್ ನಮ್ಮ ಹಿಂದೂನ ಮದುವೆ ಆಗಿದ್ದಾರೆ.
ಹ್ಮ್.
ಅದನ್ನು ಫೈನಲ್ ಆಗಿ ನಾವುಗಳೆಲ್ಲ ಅವಳ ಗುರುವಾಗಿ ಮತ್ತು ಎಷ್ಟೋ ಜನ ಅವಳ ಅಭಿಮಾನಿಗಳಾಗಿ ಸೊ ಒಂದು ಇದು ಮಾಡಿದ್ದಾರೆ.
ಹ್ಮ್.
ಇದು ಒಂದು ಇದೆಲ್ಲದಕ್ಕೂ ಒಂದು ಋಣಾನುಬಂಧ ಅಂತ ಇರತ್ತೆ, ಅದಕ್ಕೋಸ್ಕರ ಆಗಿದೆ, ಬರೆದಿದೆ.
ಹ್ಮ್. ಹ್ಮ್.
ಪ್ರಶ್ನೆ ಬೇರೆ. ಅವರು ನನ್ನ ಹತ್ರ ನನ್ನನ್ನು ಇಲ್ಲಿ ಎಲ್ಲೂ ನಾನು ಇಲ್ಲದೇ ಇದ್ದವನು, ಅಂದರೆ ಸಂಬಂಧನೇ ಇಲ್ಲ ಈ ಅವರಿಬ್ಬರು ವಿಚಾರದಲ್ಲಿ, ಅವ್ರ ಮದುವೆ ವಿಚಾರದಲ್ಲಿ ಸಂಬಂಧ ಇಲ್ಲದೆ ನನಗೆ ಆ ರೀತಿ ಎಲ್ಲ ಮಾತಾಡಿ ಮಾನ ಹರಾಜು ಮಾಡಿ ನನಗೆ ನನ್ನ ಒಂದು ಇಷ್ಟು ವರ್ಷದ ನನ್ನ ಜೀವನ ಸರ್ವೀಸಲ್ಲಿ ನನಗೆ ಆ ಲೆವೆಲಲ್ಲೆಲ್ಲ ಮಾತಾಡಿದ್ದಕ್ಕೆ ಅವರು ನನಗೆ ಒಂದು ಈಗಲಾದರೂ ಚಿಕ್ಕದಾಗಿ ಅವರು ಒಂದು ವಿಡಿಯೋ ಮುಖಾಂತರನೋ ಅಥವಾ ಏನೋ ಒಂದು ಯಾವುದೋ ಒಂದು ಇನ್ಸ್ಟಾಗ್ರಾಮ್ ಮುಖಾಂತರನೋ ನನಗೆ ಗೊತ್ತಿಲ್ಲ, ಅವರು ನನಗೆ ಅವರು ಡೆಫಿನೆಟಾಗಿ ನನಗೆ ಸಾರಿ ಕೇಳಬೇಕು.
ಹ್ಮ್. ಹ್ಮ್. ಹ್ಮ್.
ಅದ್ರ ಜೊತೆಗೆ ನೂರಾರು ಜನ ಅದನ್ನು ವೀಕ್ಷಣೆ ಮಾಡಿದ್ರಲ್ಲ, ಅವ್ರಿಗೆ ಕೂಡ ನನ್ನ ಸ್ಟೂಡೆಂಟ್ಸ್ ಇರ್ಬೋದು, ಪೃಥ್ವಿ ಅವರ ಇದು ಮಾಡಿರ್ಬೋದು ಅಥವಾ ಅಭಿಷೇಕ್ ಅವರ ಇವ್ರ ಕಡೆ ಇರ್ಬೋದು, ಅವರು ಒಂದು ಎರಡು ಲೈನಾರು ನಾನು ಈ ಒಂದು ವಿಚಾರದಲ್ಲಿ ನರಹರಿ ದೀಕ್ಷಿತ್ ಅವ್ರನ್ನ ಎಳೆತಂದು ಅವ್ರ ಬಗ್ಗೆ ಆ ಲೆವೆಲ್ ಆ ಥರದೆಲ್ಲ ಮಾತಾಡಿ ಈ ಥರದೆಲ್ಲ ಎಲ್ಲ ಕಂಡು ಕಂಡಲ್ಲ ಎಲ್ಲ ಗ್ರೂಪಿಗೆ ಅದನ್ನು ಹಾಕಿದ್ದಕ್ಕೆ ನಾನು ಕ್ಷಮೆ ಕೋರ್ತೇನೆ ಅಂತ ಅವರು ಹೇಳಬೇಕು. ಅದನ್ನು ಡೆಫಿನೆಟಾಗಿ ಹೇಳಲೇಬೇಕು.
ಕ್ಷಮೆ ಕೇಳಬೇಕು ಅಂತಿದ್ದೀರಾ. ಹ್ಮ್.
ಹೌದು ಹೌದು ಹೌದು.
ಓಕೆ ಸರ್, ಈಗ ನಿಮ್ಮ ಕಡೆಯಿಂದ ನಿಮ್ಮ ಸ್ಪಷ್ಟನೆಯನ್ನ ನೀವು ನೀಡಿದ್ದೀರಾ, ತುಂಬಾ ಧನ್ಯವಾದ ಸರ್.
ಹ್ಞೂ, thank you.
Thank you.